ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ಅಬಕಾರಿ ಇಲಾಖೆಯ ವಲಯ ನಿರೀಕ್ಷಕರಾದ ಕವಿತಾ ಮತ್ತು ಹನುಮಂತು ಗುತ್ತೇದಾರ ಮಾಹಿತಿ ಹಕ್ಕು ಕಾಯ್ದೆಯನ್ನು ನಿರ್ಲಕ್ಷಿಸುತ್ತಿರುವುದರಿಂದ ಇವರ ಮೇಲೆ ಕ್ರಮ ಜರುಗಿಸಬೇಕೆಂದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ ಜಿಲ್ಲಾಧ್ಯಕ್ಷ ಎನ್ಎಂ ಮೈತ್ರಿಕರ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಬಕಾರಿ ಇಲಾಖೆಯ ವಲಯ ನಿರೀಕ್ಷಕರಾದ ಕವಿತಾ ಮತ್ತು ಹನುಮಂತು ಗುತ್ತೇದಾರ ಇವರ ಹುದ್ದೆಯ ಕರ್ತವ್ಯ ವ್ಯಾಪ್ತಿಯ ಯಾವುದೇ ಮಾಹಿತಿ ಅರ್ಜಿಗೆ ಇವರು ಉತ್ತರ ನೀಡುವುದೇ ಇಲ್ಲ. ಇವರೆಲ್ಲರ ಈ ಇಲಾಖೆಯಲ್ಲಿನ ಅಕ್ರಮ ಕೃತ್ಯಗಳೆಲ್ಲ ತಲೆ ಅಲ್ಲಾಡಿಸದೆ ಇವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ನನ್ನ ಅರ್ಜಿಗೆ ಸಂಪೂರ್ಣ ಮಾಹಿತಿ ಕೊಡುವ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕೆಂದು ಅಬಕಾರಿ ಇಲಾಖೆಯ ಉಪ ಆಯುಕ್ತರಲ್ಲಿ ಮನವಿ ಮಾಡಿಕೊಳ್ಳುವುದಾಗಿ ತಿಳಿಸಿದರು. ನಗರದಲ್ಲಿ ಹಲವೆಡೆ ಅಬಕಾರಿ ಅಕ್ರಮಗಳು ಎಗ್ಗಿಲ್ಲದೆ ನಡೆಯುತ್ತಿರುವುದರಿಂದ ಅಕ್ರಮಗಳನ್ನು ಹೊರತೆಗೆಯುವ ಉದ್ದೇಶದಿಂದ ಮಾಹಿತಿ ಹಕ್ಕಿನಡಿ ಸಲ್ಲಿಸಿದ ಯಾವುದೇ ಅರ್ಜಿಗಳಿಗೆ ಕಲಂ ಎಂಟು ಒಂದು ಜೆಎಚ್ ರ ಅಡಿಯಲ್ಲಿ ಮಾಹಿತಿ ನೀಡಲು ಅವಕಾಶ ಇರುವುದಿಲ್ಲ ಎಂದು ಉತ್ತರ ನೀಡುತ್ತಾರೆ. ಈ ಕಲಂನಲ್ಲಿ ಏನಿದೆ ಎಂದು ಆಯೋಗ ಮುದ್ರಿಸಿದ ಕೈಪಿಡಿಯನ್ನು ಒಮ್ಮೆ ಇಲಾಖೆಯವರು ಓದಿ ಅರಿತುಕೊಂಡು ಈ ಅರ್ಜಿಗಳಿಗೆ ವಿಚಾರಣೆ ನಡೆಸಲು ದಿನಾಂಕ ನಿಗದಿಪಡಿಸಿ ಅಲ್ಲಿ ಎಲ್ಲಾ ಅಂಶಗಳನ್ನು ಮನವರಿಕೆ ಮಾಡಿಕೊಡುವುದಾಗಿ ಸವಾಲು ಹಾಕಿದರು.
ಭ್ರಷ್ಟತನ ಈ ರೀತಿ ನಡೀಲಾರದೆ ಇರೋದು ಇದಕ್ಕೆ ಒಂದು ಉದಾಹರಣೆ. ಅಂದ್ರೆ ಈ ರೀತಿ ನಡೆದಿಲ್ಲ, ಈ ರೀತಿ ನಡೆದಿಲ್ಲ ಅನ್ಲಿಕ್ಕಿಲ್ಲ, ಎಲ್ಲಾ ರೀತಿಯಲ್ಲಿ ಭ್ರಷ್ಟತನ ನಡೀತಾ ಇದೆ. ಅಧಿಕಾರಿಗಳು ಮತ್ತು ಲೈಸೆನ್ಸ್ದಾರರು ಮತ್ತು ಟೋಟಲಿ ಎಲ್ಲ. ಮತ್ತೆ ಕೆಲವೊಂದು ಲೈಸೆನ್ಸ್ಗಳಿದಾವ, ಅಂದ್ರೆ C L two, C L seven, C L nine, C L eleven ಅಂತೂ ಗೌರ್ಮೆಂಟಿಂದು. ಈ ರೀತಿ ಸಿ ಎಲ್ ಟೂರಲ್ಲಿ ಟೇಬಲ್ ವ್ಯವಸ್ಥೆನೇ ಇರಬಾರ್ದು. ಹಿಂಗೆ ಬಂದಿದ್ದು ಮಧ್ಯೆ ಹಿಂಗೆ ಗೌರ್ಮೆಂಟ್ಲಿಂದ ಬಂದಿದ್ದು ಹಂಗೆ ಗ್ರಾಹಕರಿಗೆ ಕೊಡಬೇಕು. ಅದು ಸೀಲು ಹೊಡಿಬಾರ್ದು ಮತ್ತು ಟೇಬಲ್ ವ್ಯವಸ್ಥೆನೂ ಮಾಡಬಾರ್ದು. ಅದು ಆ ವ್ಯವಸ್ಥೆ ಎಲ್ಲ ವೈನ್ ಶಾಪ್ಗಳಲ್ಲಿ, ಸಿ ಎಲ್ ಟೂ ವೈನ್ ಶಾಪ್ಗಳಲ್ಲಿ, ಎಲ್ಲ ವೈನ್ ಶಾಪ್ಗಳಲ್ಲಿ ನಡೀತಾ ಇದೆ ರಾಜಾರೋಷವಾಗಿ. ಇದಕ್ಕೆಲ್ಲ ಅಧಿಕಾರಿಗಳ ಕುಮ್ಮಕ್ಕು ಒಂದು. ಎರಡನೇದೇನೆಂದ್ರೆ ಸಿ ಎಲ್ ಸೆವೆನ್ ರಲ್ಲಿ ಒಂದು ಲಾಡ್ಜ್ಗೆ ಸಂಬಂಧಪಟ್ಟಿದ್ದು ಆ, ಆ ಲಾಡ್ಜ್ನಲ್ಲಿ ಇರುವಂತ ಗ್ರಾಹಕರಿಗೆ ಮಾತ್ರ ಆ, ಮದ್ಯ ಸರಬರಾಜು ಮಾಡಬೇಕು. ಆ ಒಂದು ಸಿ ಎಲ್ ಸೆವೆನ್ ರಲ್ಲಿ ಎಲ್ಲ ಹೊರಗಿನ ಬಂದವರು ಅಲ್ಲಿ ಈ ಮದ್ಯ ಸ್ವೀಕಾರ ಮಾಡ್ಬೋದು, ಮತ್ತೆ ಯಾರಾದರೂ ಅವರು ಅಲ್ಲಿ ಇದು ಮಾಡ್ಬೋದು, ಸೇವನೆ ಮಾಡ್ಬೋದು, ಅವರಿಗೆ ಎಲ್ಲ ವ್ಯವಸ್ಥೆನೂ ಇರ್ತದೆ. ಅದು ಲಾಡ್ಜಲ್ಲಿ ಇರುವಂಥವ್ರಿಗೆ ಮಾತ್ರ, ತಂಗಿರಂಥವ್ರಿಗೆ ಮಾತ್ರ ಅದು ಅಲ್ಲಿ ವ್ಯವಸ್ಥೆ ಕಲಿಸ್ಬೇಕು. ಅದು ಎರಡನೇ ತಪ್ಪು. ಮೂರನೇದೇನೆಂದ್ರೆ ಇಲ್ಲಿ ಟೋಟಲಿ ನಮ್ಮ ಆಂಧ್ರ ತೆಲಂಗಾಣಕ್ಕೆ ನಮ್ಮ ರಾಯಚೂರಿಂದನೇ, ಯಾಕಂದ್ರೆ ಇಲ್ಲಿ ನಿಯರೆಸ್ಟ್ ಆಗಿದ್ದ ಕಾರಣ, ಹತ್ರ ಇಲ್ಲ ಇರೋದ್ ಕಾರಣ ಈ ಕಡೆ ಇಪ್ಪತ್ತು ಕಿಲೋಮೀಟ್ರು, ಈ ಕಡೆ ಒಂದು ಈ ಐವತ್ತು ನಲವತ್ತು ಕಿಲೋಮೀಟ್ರು ಅದನ್ನು ಈ ಒಂದು ತಾಣಗಳಿಗೆ ಇಲ್ಲಿ ರಾಯಚೂರಿನಿಂದ ಟ್ರೈನ್ಗಳ ಮುಖಾಂತರ ಹೋಗ್ತದ. ಅದು ಇವ್ರ ಕುಮ್ಮಕ್ಕೆ. ಇದು ಎಲ್ಲ ಅವ್ರಿಗೆಲ್ಲ ಈ ವಿಷಯ ಎಲ್ಲ ಗೊತ್ತಿದ್ದನ್ನೇ, ಇದು ಯಾವುದು ಹೊಸದೇನಲ್ಲ ಅವರಿಗೆ. ನಾನು ಹೇಳೋದು ಅವರು ನಡೀತಾ, ಅವರಲ್ಲಿ ಏನ್ ನಡೀತಾ ಇರ್ತಕ್ಕಂಥ ಪಾಯಿಂಟ್ ಅಂಶಗಳೇ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಒಂದು. ಎರಡನೇದು, ಇಲ್ಲಿ ಅವರು ಮುಖ್ಯವಾದ ಪರಿಶೀಲನೆ ಮಾಡ್ಬೇಕಂದ್ರೆ ನಾವು ಪರಿಶೀಲಿಸ್ತೀವಿ ಪರಿಶೀಲಿಸಿದ್ದೀವಿ ಅಂತ ಅಂತಾರ. ಲಾಸ್ಟ್ ಟೈಮು ಒಬ್ಬ ಉನ್ನತಾಧಿಕಾರಿ ಇವರು ಬೆಳಗಾವಿ ಅಪರ ಆಯುಕ್ತರು ಬಂದಿದ್ರು. ಅವ್ರ ಮುಖ ಅವ್ರ ಮುಂದೆ ನಾನು ರೈಟಿಂಗ್ ಅಲ್ಲಿ ಹೋಗಿ ಸರ್ ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ ಅವರೇ ಅವ್ರನ್ನ ಇಂಡೈರೆಕ್ಟ್ ಆಗಿ ಬೆಂಬಲಿಸಿ ಇಲ್ಲ ಇಲ್ಲ ಕೇಸ್ ಮಾಡಿದ್ದಾರೆ, ಇಲ್ಲ ಕೇಸ್ ಮಾಡಿದ್ದಾರೆ. ಹೌದು ಸರ್, ಕೇಸ್ ಮಾಡ್ಯಾರ, ಎಷ್ಟು ಕೇಸ್ ಮಾಡ್ಯಾರ, ಯಾವಾಗ ಯಾವಾಗ ಮಾಡ್ಯಾರ ಅಂದ್ರೆ ಪ್ರತಿದಿನ ಒಂದೊಂದು ಗಂಟೆಗೆ ಕೇಸ್ ಮಾಡಿದ್ರು ಕಮ್ಮಿನೇ. ಯಾಕಂದ್ರೆ ಆ ರೀತಿಯಲ್ಲಿ ವ್ಯವಸ್ಥೆ ನಡೀತಾ ಇದೆ. ಅದಕ್ಕೆ ಒಂದೊಂದು ಗಂಟೆಗೆ ಆ, ಅಲ್ಲಿ ಕೇಸ್ ಮಾಡಿದ್ರು ತಪ್ಪೇನಿಲ್ಲ. ಇಲ್ಲೇ ನಮ್ಮ ರೈಲ್ವೆ ಸ್ಟೇಷನ್ ಸರ್ಕಲ್ನಲ್ಲಿ Sriranga bar and restaurant attached ಅದು ಲಾಡ್ಜಿಂಗು. ಆ ಒಂದು ಲಾಡ್ಜಿಂಗು, ಆ ಲಾಡ್ಜಿಂಗ್ಗೆ, ಬಾರ್ ಶಾಪ್ಗೆ, ಆ ಒಂದು ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗೆ ಸಂಬಂಧನೇ ಇಲ್ಲ. ಆ ವೈನ್ ಶಾಪೇ ಬೇರೆ ಐತೆ, ಆ ಲಾಡ್ಜಿಂಗೇ ಬೇರೆ ಐತೆ. ಮತ್ತೆ ಚೆನ್ನಾಗಿ ನಾವು ಗಮನಿಸಿದ್ರೆ ಅವ್ರ ಹೋಟೆಲ್ಗಳ ಹೆಸರೇ ಬೇರೆ ಐತೆ. ಮತ್ತೆ ಇನ್ನೊಂದೇನಂದ್ರೆ, ಆ ಒಂದು ಪ್ರತಿಯೊಂದು ಒಂದು ನಾರ್ಮ್ಸ್ ಪ್ರಕಾರ ಪಾರ್ಕಿಂಗ್ ಪ್ಲೇಸ್ ಇರಬೇಕು. ಒಂದು ಅಟ್ಯಾಚ್ ಲಾಡ್ಜಿಂಗು, ಲಾಡ್ಜಿಂಗ್ಗೆ ಅಟ್ಯಾಚ್ ಇದು wine shop C L seven ವ್ಯಾಪ್ತಿಯಲ್ಲಿ ಬರೋದು ಪಾರ್ಕಿಂಗ್ ಪ್ಲೇಸ್ ಇರಬೇಕು. ಆ ಪಾರ್ಕಿಂಗ್ ಪ್ಲೇಸೇ ಅಲ್ಲಿ ಮಾಯ. ಅಂದ್ರೆ ಇವರೆಲ್ಲ ದುಡ್ಡು ತಿಂದು ಅದಕ್ಕೆ ಮತ್ತೆ ಮೊನ್ನೆ ರಿನ್ಯೂವಲ್ ಕೊಟ್ಟಾರ. ಇದು ಈ ಹನುಮಂತ ಗುತ್ತೇದಾರರು ಮತ್ತು ಕವಿತಾ ಮೇಡಮ್ ಇವರಿಬ್ರು ಬಹಳ ಸೀನಿಯರ್. ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಹತ್ತು ವರ್ಷ ಆಯ್ತು ಬೇಕಂತ ಟ್ರಾನ್ಸ್ಫರ್ ಆಗಿ ಅಂತೇಳಿ ಅದು ಡಿ ಸಿ ಆಫೀಸಿಂದ ರೇಂಜ್ಗೆ, ರೇಂಜ್ನಿಂದ ಡೆಪ್ಟಿ ಉಪವಿಭಾಗಕ್ಕೆ ಈ ತರ ಒಂದು. ಆದ್ರೆ ರಾಯಚೂರು ಲೋಕಲ್ ಬಿಟ್ಟು ಇದುವರೆಗೂ ಅವರು ಟ್ರಾನ್ಸ್ಫರ್ ಆಗಿಲ್ಲ. ಏನೋ ಮೊನ್ನೆ ಎಲೆಕ್ಷನ್ ಪರ್ಪಸ್ ಎಷ್ಟೋ ಒಂದು ಎರಡು ತಿಂಗಳು ತಿಂಗಳನ್ನು ಒಂದೂವರೆ ತಿಂಗಳನ್ನು ಹೋಗಿ ಬಂದ್ರು. ಅದು ಅದು ಅವರವರ ಅಂಡರ್ಸ್ಟ್ಯಾಂಡಿಂಗ್ ಒಂದು. ಇಲ್ಲಿ ಕಲಬೆರಕೆ ಹೆಂಡ ಮಾರೋರಿಗೆ ಏನ್ ಮಾಡ್ತಾರ, ದಾಳಿ ಮಾಡ್ತಾರ. ದಾಳಿ ಮಾಡಿ ಅಲ್ಲಿ ಯಾರು ಸಿಕ್ಕಿರ್ತಾರ ಅವರಿಂದ ಅವ್ರನ್ನ ಕರ್ಕೊಂಡು ಹೋಗ್ತಾರ. ಅವರ ಅಬಕಾರಿ ಕಚೇರಿಯಲ್ಲಿ ಕುಂದಿರಿಸಿ ಅವ್ರ ಹತ್ರ ಹತ್ತು ಇಪ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು ಆಯ್ತು ನಿಮ್ಮ ನಿಮ್ಮ ಮೇಲೆ ಏನು ಕೇಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಡ್ತಾರ. ಆದ್ರೆ ಅದು ಮೂರು ತಿಂಗಳಾದ ನಂತರ ಅವ್ರ ಮೇಲೆ ಕೇಸ್ ಆಗಿರ್ತದ. ಅದು ಆಗ್ಲಿ, ಶಿಕ್ಷೆ ಆಗ್ಲಿ, ಅದಕ್ಕೆ ನಾವು ಇಲಾಖೆಗೆ ಸಪೋರ್ಟ್ ಮಾಡ್ತೀವಿ. ಆದ್ರೆ ಈ ಇದೇ ರೀತಿ ಮಾಡಿದ್ರೆ ಅಲ್ಲಿ ರೈಡಿಂಗು ಗೀಡಿಂಗು ಅವೆಲ್ಲ ಸರ್ಕಾರ ಬೊಕ್ಕಸಕ್ಕೆ ಖರ್ಚು ಖರ್ಚಾಗ್ತದೆ ವಿನ ಅಲ್ಲಿ ಅವ್ರೇನು ಸೀಲ್ ಆಗಿಲ್ಲ. ಇವತ್ತಿನವರೆಗೆ ಏನಿಲ್ಲ ಅಂದ್ರೆ ಮೂವತ್ತು ನಲವತ್ತು ವರ್ಷ ಆಯ್ತು. ನಾನೇ ಬಹುಶಃ ಐದಾರು ಐದಾರನೇ ಕ್ಲಾಸಲ್ಲಿ ಈ ಈ ನಾನು ಓದ್ತಾ ಇದ್ದೆ. ಅವಾಗಲಿಂದ ಕಲಬೆರಕೆ ಹೆಂಡ ಇನ್ನೂ ಅವಾಗ ಈ ಈಚಿಂದು ನಿಜವಾದ ಹೆಂಡ ಮಾರಾಟ ಇರುವಾಗಲೇ ಅಲ್ಲಿ ಕಲಬೆರಕೆ ಹೆಂಡ ಸರಬರಾಜು ಆಗ್ತಿತ್ತು. ಸುಮ್ಮನೆ ನಾಟಕೀಯವಾಗಿ ಬಂದು ಸುಮ್ಮನೆ ಅವ್ರು ಹಿಡ್ಕೊಂಡು ಹೋಗಿ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕಿತ್ಕೊಂಡು ಅಲ್ಲಿ ಕೇಸು ಇಲ್ಲ, ಕೇಸು ಇಲ್ಲ, ಈ ಕಡೆ ಇವರಿಗೆ ಶಿಕ್ಷೆ ಆಗುತ್ತೆ.
ಈ ಸಂದರ್ಭದಲ್ಲಿ ತಮ್ಮೇಶ್, ನಂಜುಂಡ, ಎಂ ಗೋವಿಂದ ಸೇರಿದಂತೆ ಇತರರಿದ್ದರು.